NP news ತಗುಲೇ ಬರೀತೀರ್ ನೀರೆ ಕಣಜಾರು ಗ್ರಾಮ ಪಂಚಾಯತ್ ಅಭಿವೃದ್ಧಿಯ ಪರ್ವ ಅಂತ ಬಂದು.
ಅಂಚನೆ ಎಂಕಲ್ನ ಒಂಜಿ ಪಂಚಾಯತ್ದ ಅಭಿವೃದ್ಧಿ ಕಾರ್ಯಗು MP ನ್ಯೂಸ್ನಗುಲು ಸದಾ ಸಹಕಾರ ಕೊರೊಂದುಲ್ಲಾರು. ನಿಗಲೆಗ್ಲ ಎಂಕುಲು ಪಂಚಾಯತ್ ಪರವಾದ ಧನ್ಯವಾದಗಳು ಪನೊಂದು.
ಶುಚಿನಂ ಧನಂ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಸನ್ನಿಭಂ ವಂದ್ಯಂ ಚ ತ್ರಿಷು ಲೋಕೇಷು ಪ್ರಣಮಾಮಿ ಬೃಹಸ್ಪತಿಂ ಹಿಮಕುಂದರುಣಾಲಾಭಂ ದೈತ್ಯಾನಾಂ ಪ್ರಮಂ ಭಾರ್ಗವಂ ಪ್ರಣಮಾಮ್ಯಹಂ ನೀಲಾಂಜನಗಿರಿಪ್ರಖ್ಯಂ ರವಿಸೂರಂ ಮಹಾದ್ಯುತಿಂ ಛಾಯಾಮಾರ್ತಾಂಡಭೂಮಿಂ ಚ ಪ್ರಣಮಾಮಿ ಶನೈಶ್ಚರಂ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯವರ್ಧನಂ ಸಿಂಹಿಕಾಗರ್ಭದಂ ಭೂತಂ तं ರಾಹುಂ ಪ್ರಣಮಾಮ್ಯಹಂ ಪಾಲಾಶಪುಷ್ಪಸಂಕಾಶಂ ತಾರಕಾಗ್ರಹತಾರಕಂ ರುದ್ರಸಾಭಿಮಾನಿದೇವತಾಭ್ಯೋ ನಮಃ. ಓಂ ದಿವಾಕರಂ ದೀಪ್ತಧಾತುರರಶ್ಮಿಂ ತೇಜೋಮಯಂ ಜಗತಃ ಕರ್ವದಾಕ್ಷಿಂ ಅಂಶುಂ ಭಾನುಂ ಸೂರ್ಯಮಾದ್ಯಂ ಗ್ರಹಾಣಾಂ ರವಿಂ ಸದಾ ಶರಣಮಹಂ ಪ್ರಪದ್ಯೆ. ಯಕ್ಕಾಲಹೇತೋ ಕ್ಷಯವೃದ್ಧಿಮೀತಿಯಂ ದೇವತಾಪಿತರಃ ಸಂವಿವಂತಿ तं ವೈ ವರೇಣ್ಯಂ ದುರದಂಗವಂದ್ಯಂ ತುಮಂ ಸದಾ ಶರಣಮಹಂ ಪ್ರಪದ್ಯೆ. ಮಹೇಶ್ವರಸ್ಯ ಮನಸ್ವೇದಬಿಂದೋರ್ಭೂಮೌ ಜಾತಂ ರಕ್ತಮಾಲ್ಯಾಂಬರಾಢ್ಯಂ ಸುರಶ್ವಿನಂ ಲೋಹಿತಾಂಗಂ ಕುಮಾರಂ ಕುಜಂ ಸದಾ ಶರಣಮಹಂ ಪ್ರಪದ್ಯೆ. ಓಂ.
ರಸನಂಘ್ರಾಣಮೇವ ಚ ಲಕ್ಷ್ಮೀರಸ್ಯ ಪರಿಗ್ರಹ ಕಮಲಭೂಃ ಸುನರಗರತ್ಮಾನ್ ಲೋಕ್ಯಕುಟುಂಬಪಾಲನಪರಃ ಕುರ್ಯಾद्धರಿರ್ಮಂಗಲಂ ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ ಸ್ವಾಮಿ ದೇವ. ಈ ಪ್ರಕಾರವಾದ ಭೂಮಿ ಪೂಜೆ ದೇವ ಸಂತೋಷ ಸ್ವೀಕಾರ ಮತ್ತು ವಿಶೇಷವಾದ ನನ್ನ ಮಿತ್ತಗ ಕಟ್ಟಡ ನಿರ್ಮಾಣ ಅನಗ ದಾದ ಒಂಜಿ ವಿಘ್ನ ವಿಪತ್ತುಲು ಮಾತ ಬರಂದೆ ಪೊರ್ಲುಡು ಕಟ್ಟಡ ನಿರ್ಮಾಣ ಆಪಿಲಕ್ಕ ನಾವು ನಮ್ಮ ಮೈದ ದೇವದೇವರು ಗುರು ಹಿರಿಯರು ಗ್ರಾಮದೇವರಾಂಚಿತ್ತಿ ಬ್ರಹ್ಮಲಿಂಗೇಶ್ವರಿ ವೀರಭದ್ರ ಮೇಲ್ಬಂಟೆ ಅನುಗ್ರಹ ಮಲ್ತ ನಡಬುರ್ದುಗೊಳ್ಳು ಪಂಡ ದೇವತಾ ಸನ್ನಿಧಾನಗಳು ಪ್ರಾರ್ಥನೆ ಮಲ್ಪನು. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ.
ಸ್ವಾಮಿ ದ್ವಾರ
ಪ್ರಾರ್ಥನಾಂ ಸಮರ್ಪಯಾಮಿ.
ಕಲ್ಲು ನಡೆ ಒಂಜಿ ಪತ್ತ ಒಲೆತ.
ಬಲಿ.
ಕೆರೆ ಪಾಡೋಣ.
ರೆಡಿ.
ಪಂಚಾಮೃತ ಮತ್ತು ಉಲೇಡಿ.
ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಾರೋಗ್ಯಂ ಪದ್ಮಬಂಧು. ಒಂದು ನಿಮಿಷ. ಪಂಚಾರತ್ನ ಮಂತ್ರ ಸೇರ್ತುಂಟು. ಗೃಹ ವೈ ಪ್ರತಿಷ್ಠಾ ಸೂಕ್ತಂ ತತ್ ಮುಟ್ಟದು ಬಿಡ್ತೆ. ಗೃಹ ವೈ ಪ್ರತಿಷ್ಠಾ ಸೂಕ್ತಂ ತತ್ ಪ್ರತಿಷ್ಠಿತಮಯಾ ವಾಚಾಡಮಸ್ತವ್ಯಂ ತಸ್ಮಾದ್ಯದ್ಯಪಿ ದೂರ್ಯಪಶುಂ ಲಭತೆ ಗೃಹಾದೇವೈನಾನಾಂ ಜಿಗಮಿಷತೆ ಗೃಹಾದಿಪಶೂನಾಂ ಪ್ರತಿಷ್ಠಾ ಪ್ರತಿಷ್ಠಾ ಸುಪ್ರತಿಷ್ಠಿತಮಸ್ತು.
ತೀರ್ಥ. ಹರಿಯಣ್ಣ ಎದುರು ಬಲಿ. ಕೊರ್ಲೆ ನನಂಜಿ ಕೊರ್ಲೆ ಮಾತ್ರ ಮುಟ್ಟಲೆ.
ಕೈ ತಾಗಲ್ಲ, ಕೈ ತಾಗಲ್ಲ.
ಇದೆ ಇದಪ್ಪಣ್ಣ.
ಮಾತಾಡ ಮುಟ್ಲೆ.
ಬಲೆ.
ಇಕ್ಕೋ ಉಂತಾಗಲಿ ಅಲ್ಲ ಕೈ.
ನನ್ನ
ಅಧ್ಯಕ್ಷ
ಮುಟ್ಲಿ.
ಬಲೆ ಮಿತ್ ಬಲೆ.
ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ.
ಬಲೆ.
ಪಿರುವಂತ.
ನಮ್ಮೆಲ್ಲರ ಬಗ್ಗೆ ನೀವು ಹಾಕಿ.
ಭಟ್ರೆ ಸುಮಾಲೆ.
ಭಟ್ರೆ.
ಇಬ್ರು ಒಟ್ಟಿಗೆ ಇಟ್ಕೊಳ್ಳಿ.
ಮಾಲಕಲ್ಲ ಕೈ ಬಾಡ್ಲಿ.
ಹೊಂಡಕ್ಕೆ ಬೀಳಬೇಡಿ.
ಮಾತೆರೆಗ್ಲ ಗೊತ್ತಿತ್ತಿನಕ್ಕ ಸುರುಟು ಎಂಕಲ್ನ ಅನುಗ್ರಹ ಪ್ರಸಾದ ಕೊರಡುದು ಎಂಕಲ್ನ ಅರಿಕೆ ಬ್ರಹ್ಮಲಿಂಗೇಶ್ವರ ವೀರಭದ್ರ ಮೇಲ್ಬಂಟಡ ಪ್ರಾರ್ಥನೆ ಮಲ್ತೊಂದು ಈ ಮಣ್ಣು ದೇವರನ್ನೇ ಪ್ರಸಾದ ಅಂತ ಪನ್ಪಿನಕ್ಕ ಈ ಭಾಗದ ಜನಕ್ಕಲ್ನ ಒಂಜಿ ಸ್ವಸ್ಥ ಆರೋಗ್ಯನು ರಕ್ಷಣೆ ಮಲ್ಪೋಡು ಅಂತ ಪನ್ಪಿನಕ್ಕತ್ನ ನಿಟ್ಟಿಡು ಇನಿ ದೇವಸ್ಥಾನದ ವತಿಡ್ದು ದೇವರನ ಮಣ್ಣನ್ನು ದೇವರನ ಭೂಮಿನ ಇಲಾಖೆದ ಮುಖಾಂತರ ಸರ್ಕಾರಗೂ ಕೊರ್ದು ಏನಂದಾಜಿ ಇಲಾಖೆದ ವತಿರ್ದ ಪ್ರಸ್ತಾವನೆ ಮುಲ್ತ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ನಗಲ್ನ ಮುತುವರ್ಜಿಡು ಸುನಿಲ್ ಕುಮಾರ್ನ ಪ್ರಯತ್ನೋಡು ಇನಿ 25 ಲಕ್ಷ ರೂಪಾಯಿದ ಕಟ್ಟಡ ಇನಿ ಮುಲ್ಪ ಇನಿ ಭೂಮಿ ಪೂಜೆ ನಮ್ಮ ಮುಲ್ಪ ಮಲ್ದ. ದುಂಬುದ ದಿನೊಟು ಎನ್ನಂದಾಜಿ ಕಾಯಿಲೆ ಬರೋಡ್ದು ಬತ್ತಿ ಬೊಕ್ಕ ಚಿಕಿತ್ಸೆ ಮಲ್ಪುನೇಡು ದುಂಬು ಬರೋಡ್ದುಂಬೆ ಇಂಕ 5 ವರ್ಷ ವರ ಎನ್ನ BP ತೂಲ, ಎನ್ನ ಶುಗರ್ ತೂಲ, ಸಾಮಾನ್ಯ ಸರಳ ಸಮಸ್ಯೆಗೆ ಮಾತೈಕಲ ಮುಲ್ಪ ಆ ಒಂಜಿ ಮರ್ದು ತಿಕ್ಕುನಲ್ಪ ಅಗತ್ಯ ಇತ್ತಿನ ಹೊರ ಈ ಡಾಕ್ಟರ್ ಅಡಿಗೆ ಬೋದು ಬಲ್ಲೆ ಅವ್ಲು ತೊಜ್ಪಾದ ಬಲ್ಲೆ ಮೂಲ್ಯಾನ್ ಮರ್ದು ಕೊರ್ಪೆ ಅಂತ ಪನ್ಪಿನ ಅಕ್ಕತ್ನ ಒಂಜಿ ವ್ಯವಸ್ಥೆ ಎಂಕಲ್ನ ಕಣಜಾರದ ಗ್ರಾಮದ ಮಧ್ಯೋಡು ಆವಡು ಪನ್ಪಿನ ಅಕ್ಕತ್ನ ನೆಲೆಟು ಇನಿ ಈ ಒಂಜಿ ಆರೋಗ್ಯದ ಉಪಕೇಂದ್ರಗು ಭೂಮಿ ಪೂಜೆ ಆತಂಡು. ಇನಿ ಅಲ್ಪ ಬೈಲೂರ್ದ ನಮ್ಮನ ನೀರೆ ಕಣಜಾರ ಗ್ರಾಮ ಪಂಚಾಯತ್ದ ಆ ತುದಿಟ್ಟು ಇನಿ ಪಶು ಆಸ್ಪತ್ರೆಗೆ ಸಂಬಂಧಪಟ್ಟನಕ್ಕತ್ನ ಒಂಜಿ ವ್ಯವಸ್ಥೆಗೆ ಇನಿ ಒಂಜಿ ಕೋಟಿ ರೂಪಾಯಿದ ಬಿಲ್ಡಿಂಗ್ ಇನಿ ಶಾಸಕರು ಭೂಮಿ ಪೂಜೆ ಮಲ್ತದು. ಇನಿ ಐತ ಮಧ್ಯುಡುಪುನಕ್ಕತ್ನ ಗ್ರಾಮ ಪಂಚಾಯತ್ದ ಉಪಕೇಂದ್ರಗು ಇನಿ ಅವು ಕೇಂದ್ರ ಆತಂಡು. ನನ್ನ ಮಿತ್ತಿಗೆ ವಾರ್ಡ್ ಸಭೆ, ಗ್ರಾಮ ಸಭೆ ತವೆ ಉದೆಟ್ಟು ಬೆತೆ ಬೆತೆ ಆರೋಗ್ಯ ಲಸಿಕಾ ಕಾರ್ಯಕ್ರಮ ಅಲ್ಪ ಆಪನಲ್ಪ ಐತ ಕಟ್ಟಡ ಉದ್ಘಾಟನೆ ಆತಂಡು. ಏನಂದಾಜಿ ಕೋಡೆ NP news ತಾಗುಲೇ ಬರೀತೀರ್ ನೀರೆ ಕಣಜಾರು ಗ್ರಾಮ ಪಂಚಾಯತ್ ಅಭಿವೃದ್ಧಿಯ ಪರ್ವ ಅಂತ ಬಂದು. ಖಂಡಿತವಾದ ಗ್ರಾಮ ಪಂಚಾಯತ್ ಕಟ್ಟಡ ಅಂಡ್ ರಡ್ಡು ಕಟ್ಟಡಕ್ಕೆ ಭೂಮಿ ಪೂಜೆ ಅಂಡು ಒಂಜಿ ಕಟ್ಟಡ ಉದ್ಘಾಟನೆ ಅಂಡು. ಈ ಕಟ್ಟಡ ನನ್ನ ಮಿತ್ತಿಗೆ ವಾಕಾರಣಗಳ ಜಡ ವಸ್ತುವಾದ ಇಪ್ಪರವಲ್ಲಿ ಐಕ್ ಬೋಡಾಪಿನಕ್ಕತ್ನ ಸಿಬ್ಬಂದಿ ಡಾಕ್ಟ್ರು ಅರೆಕಾಲಿಕ ಡಾಕ್ಟರ್ ಆದಿಪ್ಪಯ ಮುಲ್ಪ ಪೂರ್ಣಕಾಲಿಕ ಆರೋಗ್ಯ ಸಹಾಯಕರ ಇಪ್ಪರ ಪಶು ವೈದ್ಯಕೀಯರ ಆದಿಪ್ಪರ ಉನೇನು ಮಾತೇ ಇಲ್ಲ ಸರ್ಕಾರದ ವತಿಗೆ ಒದಗಿಸೋದು. ಆ ಒಂಜಿ ಎನ್ನಂದಾಜಿ ಸುನಿಲ್ ಸರ್ಕಾರ ಒವೇ ಪಡ್ ಇಲಾಖೆದ ಉಲಾಯಿ ನೂರ್ದು ಅವೇನೊಂಜಿ ವ್ಯವಸ್ಥೆಯನ್ನು ಗಟ್ಟಿ ಮಲ್ತೊಂದು ಮಂಜೂರಾತಿ ಮಲ್ಪನಕ್ಕತ್ನ ತಾಕತ್ತು ಸುನಿಲ್ ಕುಮಾರ್ಗೆ ಅಂಕಲು ಉಂಡುಂದು ಎನ್ನುವ ಖಂಡಿತವಾದ್ಲ ಆ ರೀತಿಯ ಒಂಜಿ ವ್ಯವಸ್ಥೆ ಅದು ಅಲ್ಪ ಪಶು ವೈದ್ಯರು ಮುಲ್ಪ ಬೋಡಾಯನಕ್ಕತ್ನ ಅರೆಕಾಲಿಕ ವೈದ್ಯರು ಪೂರ್ಣ ಪ್ರಮಾಣ ವೈದ್ಯರು ತಿಕ್ಕಂಡ ಭಾರಿ ಸಂತೋಷ. ಮೂಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೈಲೂರು ಸಮುದಾಯ ಆರೋಗ್ಯ ಕೇಂದ್ರ ನಂಡ್ಲ ಖಂಡಿತವಾದ್ಲ ಸರ್ಕಾರದ ಹಿತ ಅನುಭವ ದುಂಬುದ ದಿನೊಟು ಆವಡುನ್ ಪನ್ಪಿನಕ್ಕತ್ನ ಆಶಯನು ಎಂಕಲ ಮಾತ ಕಣಜಾರ್ದ ಬೈಲೂರ್ದ ನೀರೆದ ಮಾತ ಗ್ರಾಮಸ್ಥರು ಕೈ ಮುಗಿಂದು ಆಯ್ನಾತು ಬೇಗ ಲೋಕಾರ್ಪಣೆ ಆವಡು ಐತ ಸೇವೆದ ಹಿತ ಅನುಭವ ಜನಕಲೆಗೆ ತಿಕ್ಕಡುನ್ ಪನ್ಪಿನಕ್ಕತ್ನ ಭಕ್ತಿದ ಪ್ರಾರ್ಥನೆ ಬ್ರಹ್ಮಲಿಂಗೇಶ್ವರ ವೀರಭದ್ರ ಮೇಲ್ಬಂಟ.
ಆ ಭಾಗಡೆ ವಿಕ್ರಮ ಹೆಗಡೆ ಪನ ಲೆಕ್ಕನೆ ಪಶು ಆರೋಗ್ಯ ಕೇಂದ್ರಕ್ಕೆ ಒಂಜಿ ಶಿಲಾನ್ಯಾಸ ಮಂತದ್ದು ಒಂಜಿ ಹೊಸ ಕಟ್ಟಡ ಗಿಂಕಲ್ ಅಲ್ತಿತ್ತ ಬರ್ತೀನಿ. ಮೂಲ ಒಂಜಿ ಆರೋಗ್ಯದ ಉಪಕೇಂದ್ರ. ಮನುಷ್ಯಗಿನಿ ಆರೋಗ್ಯ ಭಾರಿ ಪ್ರಮುಖವಾಯಿನಂಚಿತ್ನ ಅಂದ್ಕೊಂಡು ನಮ್ಮ ಮಾತೆರ್ನ ಜೀವನದಲ್ಲಿ ಎಂಕ್ಲೆ ಗೊತ್ತುಂಡು. ಐಕ್ ಬೋಡಾಯನಂಚಿತ್ನ ಪ್ರಾಥಮಿಕ ಚಿಕಿತ್ಸೆ ತಿಕ್ಕೋಡು ಅನ್ಪುನ ಕಾರಣಕ್ಕೆ ಒಂಜಿ ಒಂಜಿ ಪೊರ್ಲುದ ಒಂಜಿ ಕಟ್ಟಡ ಮೂಲ ನಿರ್ಮಾಣ ಆವೋಡು ಅನ್ಪುನಂಚಿತ್ನ ಸಂಕಲ್ಪ ಎಂಕಲ್ನ ಇತ್ತುಂಡು. ಯೋಗ ಯೋಗ ಮೂಲ ಒಲ್ಲ ಸರ್ಕಾರಿ ಜಾಗ ಇಜ್ಜಿ ಪನ್ನಾಗ ದೇವಸ್ಥಾನದ ಆಡಳಿತ ಮಂಡಳಿದಕ್ಕಲು ಈ ಸರ್ಕಾರಿ ಕಟ್ಟಡಗಿನ ಜಾಗ ಕೊರದು ಒಂಜಿ ಮಲ್ಲ ಸಾರ್ವಜನಿಕ ಉಪಯೋಗ ಒಂಜಿ ಮಲ್ಲ ಉಪಕಾರ ಮಂದಿರ ಅಂಚ ಆಡಳಿತ ಮಂಡಳಿಗೆ ಸುರುಕು ಅಭಿನಂದನೆ ಪನೊಂದು ಈ ಕಟ್ಟಡದ ಮುಖಾಂತರ ಈ ಭಾಗದ ಮಾತ್ರೆಗಳ ಅನುಕೂಲ ಆವಡೆ. ಆರೋಗ್ಯ ಕ್ಷೇತ್ರ ಏತು ಇಂಪಾರ್ಟೆಂಟ್ ಎಂಕ್ಲೆಗ್ ಗೊತ್ತುಂಡು. ಕಾರ್ಕಳ ತಾಲೂಕು ಆಸ್ಪತ್ರೆಯಲ್ಲಿ ಎಂಕಲ್ ಆ ನಿಟ್ಟಿಡೆ ಒಂಜಿ ಮಲ್ಲ ಪ್ರಮಾಣದ ಮೇಲ್ದರ್ಜೆಗೆ ಸಾನಚಿತ್ತ ಪ್ರಯತ್ನ ಮಂತೊಂದಿತ್ತೀನಿ. ಇತ್ತ ಒಂಜಿ ಉಪಕೇಂದ್ರ, ಈ ಉಪಕೇಂದ್ರದ ಉಪಯೋಗ ಈ ಭಾಗದ ಮಾತ ಜನಕ್ಲೆ ನಡೆ ನಕ್ಕ ಸಹಕಾರ ಮಂದಿನ ಅಂಚಿತ್ನ ಗ್ರಾಮ ಪಂಚಾಯತ್ ಆಡಳಿತ ವರ್ಗಕ್ಕೆ, ದೇವಸ್ಥಾನದಕ್ಲೆಗೆ, ಸಾರ್ವಜನಿಕರಿಗೆ ಧನ್ಯವಾದ, ನಮಸ್ಕಾರ.
ಬೈದಿನಕತ್ನ ತಾಲೂಕು ಆರೋಗ್ಯಾಧಿಕಾರಿ, ಎಂಕಲ್ನ ಪ್ರಾಥಮಿಕ ಕೇಂದ್ರದ ಆರೋಗ್ಯಾಧಿಕಾರಿ ಉಲ್ಲೇರು, ಮಾತ ಎಂಕಲ್ನ ಬೈಲೂರು ಪಂಚಾಯತ್ ಅಧ್ಯಕ್ಷರು, ನೀರೇ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಗುತ್ತಿಗೆದಾರರು, ಎಂಕಲ್ನ ಮಾತ ಊರ್ದ ಪಂಚಾಯತ್ ಸದಸ್ಯರ ನಗುಲು, ಮಾಜಿ ಅಧ್ಯಕ್ಷರ ನಗುಲು, ಅಭಿವೃದ್ಧಿ ಅಧಿಕಾರಿ ಸೇರಿದಿನಕತ್ನ ಮಾತೆರೆಗಳ ಪಂಚಾಯತ್ ವತಿ ಹಿಡಿದು ದೇವಸ್ಥಾನದ ವತಿ ಹಿಡಿದು ಅಭಿನಂದನೆ ಧನ್ಯವಾದ ಪನೊಂದು ಮಾತೆರ್ಲ ಪ್ರಸಾದ ಗೆತ್ತೊಂದು ಟಿಫಿನ್ ಗೆತ್ತೊಂದು ಪೋಡೊಂದು ಬಂದು ವಿನಂತಿ ಮಲ್ತೊಂದುಲ್ಲ.
ಈ ದಿನ ನಾವು ಕಣಜಾರ ಗ್ರಾಮದಲ್ಲಿ ಆರೋಗ್ಯ ಇಲಾಖೆಯ ಆರೋಗ್ಯ ಉಪಕೇಂದ್ರ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿಕೊಂಡಿದ್ವಿ. ಸೊ ಕಣಜಾರ ಗ್ರಾಮ ಅನ್ನುವಂಥದ್ದು ಸಾಮಾನ್ಯವಾಗಿ ಒಂದು 3000 ಜನಸಂಖ್ಯೆ ಹೊಂದಿರ್ತದೆ. ಸೊ ನಮ್ಮ ಇಲಾಖೆಯಲ್ಲಿ ಸಾಮಾನ್ಯವಾಗಿ ಗ್ರಾಮ ಮಟ್ಟದಲ್ಲಿ ಸಣ್ಣ ಪುಟ್ಟ ಜ್ವರ, ಕೆಮ್ಮು, BP, sugar test ಮಾಡುವಂಥದ್ದು, ಅದಕ್ಕೆ ಬೇಕಾದ ಚಿಕಿತ್ಸೆ ಇರ್ಬೋದು, ದೂರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ನಗರಕ್ಕೆ ಬರೋಕ್ಕಿಂತ ಅವರ ಗ್ರಾಮದಲ್ಲೇ ಉಪಕೇಂದ್ರ ಮಟ್ಟದಲ್ಲೇ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ ಈ ಆರೋಗ್ಯ ಇಲಾಖೆಯಿಂದ ಇವತ್ತು ಉಪಕೇಂದ್ರದ ಕಟ್ಟಡದ ಒಂದು ಶಿಲಾನ್ಯಾಸವನ್ನು ಮಾನ್ಯ ಶಾಸಕರಾದ ವಿ ಸುನಿಲ್ ಕುಮಾರ್ ನೆರವೇರಿಸಿಕೊಂಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನನ್ನ ಕೋರಿಕೆ ಇಷ್ಟೇ, ಎಲ್ಲ ಗ್ರಾಮಸ್ಥರು ಇನ್ನೊಂದು ಈ ಒಂದು ಉಪಕೇಂದ್ರದ ಸೇವೆಯನ್ನು ಪಡೀಲಿ. ಮುಖ್ಯವಾಗಿ ಈ ನಾವು ಉಪಕೇಂದ್ರದ ಒಂದು ಕಟ್ಟಡ ನಿರ್ಮಿಸುವ ಕಾರ್ಯನಿರತರಿರುವಾಗ ಎಲ್ಲಿಯೂ ಸರ್ಕಾರಿ ಜಮೀನು ಸಾಕಷ್ಟು ಸಿಗಲಿಕ್ಕೆ ಕಷ್ಟ ಆಗಿತ್ತು. ಆ ನಿಟ್ಟಿನಲ್ಲಿ ಈ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ವತಿಯಿಂದ ಆಡಳಿತ ಮಸ್ತಕಾರ ಮತ್ತು ಅದೇ ರೀತಿ ಎಲ್ಲ ಆಡಳಿತ ಮಂಡಳಿಯ ವತಿಯಿಂದ ಈ ಜಾಗವನ್ನು ದಾನವನ್ನು ನೀಡಿರ್ತಾರೆ. ಸೊ ದೇವರ ಕೃಪೆಯಿಂದ ಈ ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ಆಗಲಿ, ಮುಂದೆ ಜನರಿಗೂ ಆರೋಗ್ಯ ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ದಿನ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಸರ್ಕಾರದ ವತಿಯಿಂದ ಸುಮಾರು 65 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆರೋಗ್ಯ ಉಪಕೇಂದ್ರದ ಕಟ್ಟಡಕ್ಕೆ ಈಗ ತಾನೇ ಶಾಸಕರ ವತಿಯಿಂದ ನಮ್ಮ ಗ್ರಾಮದ ಅರ್ಚಕರ ಒಂದು ಮಾರ್ಗದರ್ಶನದಲ್ಲಿ ಊರ ಹಿರಿಯರೆಲ್ಲ ಸಮಕ್ಷಮದಲ್ಲಿ ಭೂಮಿ ಪೂಜೆ ಆಗಿದೆ. ಇದರ ಹಿನ್ನೆಲೆ ಏನಂತೇಳಿದರೆ, ಎಲ್ಲರ ಆರೋಗ್ಯವನ್ನು ಕಾಪಾಡುವಂಥದ್ದು, ಜಾಗೃತಗೊಳಿಸುವಂಥದ್ದು ಸರ್ಕಾರದ ಕೆಲಸ ಆದರೂ ಕೂಡ ಇದಕ್ಕೆ ಬೇಕಾದಂಥ ಒಂದು ಸೂಕ್ತವಾದಂಥ ಜಾಗದ ಅನ್ವೇಷಣೆಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ ತೊಡಗಿಸಿಕೊಂಡಾಗ ಆರೋಗ್ಯದ ರಕ್ಷಣೆಯೂ ಕೂಡ ಒಂದರ್ಥದಲ್ಲಿ ಸರ್ಕಾರ ಮಾಡಬೇಕಾದರೂ ಕೂಡ ಸರ್ಕಾರದ ಕೆಲಸ ದೇವರ ಕೆಲಸ ಎನ್ನುವ ಒಂದು ಚಿಂತನೆಯನ್ನು ಮುಂದಿಟ್ಟುಕೊಂಡು ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಅಧೀನದ ಬ್ರಹ್ಮಲಿಂಗೇಶ್ವರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸುಮಾರು 10 ಸೆನ್ಸ್ ಜಾಗವನ್ನು ಸರ್ಕಾರಕ್ಕೆ ದಾನವಾಗಿ ಕೊಡುವಂಥದ್ದು, ಅಂದರೆ ಸರ್ಕಾರದ ಕೆಲಸ ದೇವರ ಕೆಲಸ ಎನ್ನುವಂಥ ಹೃದಯ ವೈಶಲ್ಯತೆಯನ್ನು ನಮ್ಮ ಊರಿನ ಜನರು ಪ್ರಕಟಪಡಿಸಿದ ಪರಿಣಾಮವಾಗಿ ಈ ದಿನ 65 ಲಕ್ಷ ರೂಪಾಯಿ ವೆಚ್ಚದ ಒಂದು ಆರೋಗ್ಯ ಉಪಕೇಂದ್ರದ ಕಟ್ಟಡಕ್ಕೆ ಇವತ್ತು ಶಿಲಾನ್ಯಾಸ ಆಗಿದೆ. ಮುಂದಿನ ದಿನಗಳಲ್ಲಿ ಒಂದು ನುರಿತ ವೈದ್ಯರ ಭೇಟಿ, ಪೂರ್ಣಕಾಲಿಕ ಆರೋಗ್ಯ ಸಹಾಯಕರು, ಎಲ್ಲ ರೀತಿಯ ರಕ್ತದ ಒತ್ತಡ, ಬೇರೆ ಬೇರೆ ರೀತಿಯ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಗೆ ಇಲ್ಲಿ ಬೇಕಾದಂಥ ಒಂದು ತಪಾಸಣೆಯನ್ನು ಮಾಡಿ ಕಾಯಿಲೆ ಬಂದ ನಂತರ ಚಿಕಿತ್ಸೆ ಕೊಡುವುದಕ್ಕಿಂತಲೂ ಕಾಯಿಲೆ ಬರುವುದಕ್ಕಿಂತ ಮೊದಲೇ ಜಾಗೃತಗೊಳಿಸುವಂಥ ಒಂದು ಒಳ್ಳೆಯ ಕೇಂದ್ರವಾಗಿ ಮೂಡಿ ಬರ್ತಾ ಇದೆ. ಈ ದಿನ ನಮ್ಮೊಟ್ಟಿಗೆ ನಮ್ಮ ಹಿರಿಯರಾದಂಥ ಆಡಳಿತ ಮುಕ್ತೇಶ್ವರರು ಸುಧೀರ್ ಹೆಗ್ಡೆಯವರು, ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದಂಥ ಸಚ್ಚಿದಾನಂದ ಪ್ರಭು ಅವರು, ಉಪಾಧ್ಯಕ್ಷರಾದಂಥ ವಿದ್ಯಾ ಮೇಡಮ್ ಅವರು, ಈ ವಾರ್ಡಿನ ಸದಸ್ಯರಾದಂಥ ಶಿವಪ್ರಸಾದ್ ಭಟ್ರವರು, ಈ ಭಾಗದ ಊರಿನ ಎಲ್ಲ ಹಿರಿಯರು, ಎಲ್ಲ ಗ್ರಾಮಸ್ಥರು, ನಮ್ಮ ಅಭಿವೃದ್ಧಿ ಅಧಿಕಾರಿ ಅಂಕಿತಾ ಮೇಡಮ್ರವರು, ಮಾಲಿನಿ ಜೆ ಶೆಟ್ಟಿಯವರು, ಎಲ್ಲರ ಸಮಕ್ಷಮದಲ್ಲಿ ಒಳ್ಳೆಯ ಕಾರ್ಯಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ ಎನ್ನುವ ರೀತಿಯಲ್ಲಿ ಇವತ್ತಿನ ಬೆಳಗ್ಗಿನ ಒಂದು ಕಾರ್ಯಕ್ರಮ ಭಾಳ ಚೆನ್ನಾಗಿ ಮೂಡಿಬಂತು. ಬಂದಂಥ ಎಲ್ಲ ನಮ್ಮ ವ್ಯವಸಾಯ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಕೂಡ ಮೊನ್ನೆಯಿಂದಲೂ ಕೂಡ ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ಶಕ್ತಿಯಾಗಿದ್ದಾರೆ. ಬಂದಂಥ ಎಲ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ ಬೆಳಿಗ್ಗೆ ಈ ನೀರೆ ಕಣಜಾರು ಗ್ರಾಮ ಪಂಚಾಯತ್ನ ಆ ತುದಿಯಲ್ಲಿ ನಿರ್ಮಾಣಗೊಂಡಂಥ ಪಶುವೈದ್ಯಕೀಯ ಆಸ್ಪತ್ರೆಯ ಕಟ್ಟಡ ಇರ್ಬೋದು, ಗ್ರಾಮ ಗ್ರಂಥಾಲಯಕ್ಕಾಗಿ ಗ್ರಾಮ ಪಂಚಾಯತಿನ ಉಪಕೇಂದ್ರ ಕಟ್ಟಡದ ಒಂದು ಉದ್ಘಾಟನೆ ಆಗಿರ್ಬೋದು, ಎಲ್ಲವೂ ಕೂಡ ಈ ನವರಾತ್ರಿಯ ಪರ್ವಕಾಲದಲ್ಲಿ ನೀರೆ ಕಣಜಾರಿನ ಅಭಿವೃದ್ಧಿಯ ಒಂದು ಪರ್ವಕಾಲ ಎನ್ನುವಂಥ ಸಂದೇಶವನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ರಿಗೂ ಶುಭವಾಗಲಿ. ಎಲ್ಲ ಸರ್ಕಾರದ ಕಾರ್ಯಕ್ರಮಕ್ಕೆ ನಮ್ಮ ಸಾರ್ವಜನಿಕ ನೆಲೆಯಲ್ಲಿ ಸಮುದಾಯದ ಸಹಭಾಗಿತ್ವವು ಹಿಂದೆಯೂ ಇತ್ತು, ಇಂದೂ ಇದೆ, ಮುಂದೆಯೂ ಆ ರೀತಿಯ ಒಂದು ಒಳ್ಳೆಯ ಸಹಕಾರದಿಂದ ಗ್ರಾಮದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಅಪೇಕ್ಷೆ ನಮ್ಮೆಲ್ಲರದ್ದು.
ನಮ್ಮ ಒಂದು ಕಣಂಜಾರು ಭಾಗದ ಈ ಆರೋಗ್ಯ ಉಪಕೇಂದ್ರದ ಉದ್ಘಾಟನೆ ಶಂಕುಸ್ಥಾಪನೆಗೆ ಆಗಮಿಸಿದ ಎಲ್ಲ ಅತಿಥಿ ಗಣ್ಯರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಪ್ರೀತಿಯ ಗ್ರಾಮಸ್ಥರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ನಾನು ಇಲ್ಲಿ ಒಂದು ವಿಷಯ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಮ್ಮ ದೇವಸ್ಥಾನದ ಜೀರ್ಣೋದ್ಧಾರದ ಪ್ರಸ್ತಾಪನೆಯನ್ನು ನಾವು ಯಾವಾಗ ಮಾಡಿದ್ದೇವೋ ಅಲ್ಲಿಂದ ಈ ಭಾಗದಲ್ಲಿ, ನಮ್ಮ ಕಣಂಜಾರು ಭಾಗದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಮ್ಮ ಜನರಿಗೆ ಏನು ಅಗತ್ಯ ಇತ್ತೋ ಆ ಎಲ್ಲ ಸೌಕರ್ಯಗಳು ಒಂದೊಂದೇ ಸಿಗ್ತಾ ಇದೆ. ಯಾಕಂದರೆ ಒಂದು ಸರ್ಕಾರಿ ಒಂದು ಬಸ್ಸಿನ ಕೊರತೆ ಇತ್ತು ಇಲ್ಲಿ ಆಚೆ ಈಚೆ ಓಡಾಡಲಿಕ್ಕೆ. ಅದಕ್ಕೆ ಒಂದು ಸರಕಾರಿ ಬಸ್ಸು ವ್ಯವಸ್ಥೆ ಆಯಿತು. ಯಾಕಂದರೆ ಎಷ್ಟೊಂದು ದಿನದಿಂದ ಪ್ರಯತ್ನ ಮಾಡ್ತಿದ್ದ ಕೆಲಸ ನಮಗೆ ಸಿಕ್ಕಿದೆ. ಆಮೇಲೆ ಒಂದು ಪಡಿತರ ಉಪಕೇಂದ್ರ ಇರ್ಬೋದು, ಅದು ಕೂಡ ಇಲ್ಲಿ ಜನರಿಗೆ ಎಲ್ರಿಗೂ ಹತ್ತಿರದಲ್ಲೇ ಸಿಗುವ ಒಂದು ಸೌಲಭ್ಯ ಕೂಡ ಇಲ್ಲಿ ಸಿಕ್ಕಿತು. ಹಾಗೆ ಅದರಂತೆ ನಮ್ಮ ಆರೋಗ್ಯ ಉಪಕೇಂದ್ರ, ಇದಕ್ಕೂ ಹಾಗೆ ನಮ್ಮ ದೇವಸ್ಥಾನದ ಟ್ರಸ್ಟ್ನವರು, ಟ್ರಸ್ಟ್ ಮೆಂಬರ್ಸ್ ಎಲ್ಲರೂ ಒಂದು ದೊಡ್ಡ ಮನಸ್ಸು ಮಾಡಿ ಸರ್ಕಾರಕ್ಕೆ ನಮಗೆ ಒಂದು ಇಲ್ಲಿ ಜನರಿಗೆ ಅಗತ್ಯವಾದ ಉಪಕೇಂದ್ರ ಬೇಕು, ಅವರ ಆರೋಗ್ಯದ ರಕ್ಷಣೆ ಕೂಡ ತುಂಬ ಅಗತ್ಯ ಅಂತ ತಿಳ್ಕೊಂಡು ನಮಗೆ ಜಾನವನ್ನು ದಾನ ಮಾಡಿರ್ತಾರೆ ಆರೋಗ್ಯ ಉಪಕೇಂದ್ರಕ್ಕೆ. ಅವರಿಗೆಲ್ಲರಿಗೂ ನನ್ನ ಮನದಾಳದ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಹಾಗೂ ಇಲ್ಲಿನ ಒಂದು ಈ ಗ್ರಾಮದ ಜನರು ಇನ್ನೂ ಕೂಡ ಈ ಭಾಗದಲ್ಲಿ ಸವಲತ್ತು ಪಡೆಯುವಂತಾಗಲಿ, ಇದೆಲ್ಲ ನಮ್ಮ ಶ್ರೀ ಕ್ಷೇತ್ರದ ಅನುಗ್ರಹ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅವರ ಜೀರ್ಣೋದ್ಧಾರ ಯಾವಾಗ ಆಗಿದ್ದು ಆಮೇಲೆ ನಮ್ಮ ಗ್ರಾಮಸ್ಥರಿಗೆ ಏನು ಬೇಕೋ ಅದನ್ನು ಕೂಡ ಶ್ರೀ ಕ್ಷೇತ್ರದ ನಮ್ಮ ಎಲ್ಲ ದೇವರುಗಳು ನಮಗೆ ಅನುಗ್ರಹಿಸಿದ್ದಾರೆ. ಆದ್ದರಿಂದ ಅದರ ಎಲ್ಲ ಸವಲತ್ತುಗಳ ಉಪಯೋಗವನ್ನು ಪಡೆದುಕೊಂಡು ತಮ್ಮ ಆರೋಗ್ಯ ಹಾಳಾಗುವ ಮೊದಲೇ BP ಉಂಟಾ, ಶುಗರ್ ಉಂಟಾ ಅಂತ ಹೇಳಿ ಈಗ ದೂರ ಇದ್ದರೆ ಸ್ವಲ್ಪ ಜನರು ಆಲೋಚನೆ ಮಾಡ್ತಾರೆ. ಅದರಿಂದ ಹತ್ತಿರದಲ್ಲಿ ಇಲ್ಲಿ ನಿಮಗೆ ಸಿಕ್ಕಿದೆ, ಇದರ ಸವಲತ್ತನ್ನು ಎಲ್ಲರೂ ಸಕಾಲದಲ್ಲಿ ಉಪಯೋಗಿಸಿಕೊಂಡು ಇದರ ಪ್ರಯೋಜನವನ್ನು ಪಡಿಬೇಕು. ಹಾಗೂ ಇವತ್ತು ಇಲ್ಲಿ ನೆರೆದ ಎಲ್ಲ ಸಮಸ್ತ ನಮ್ಮ ಗ್ರಾಮದ ಬಂಧು ಮಿತ್ರರಿಗೆ ಎಲ್ಲರಿಗೂ ನಾನು ವಂದನೆಯನ್ನು ಸಲ್ಲಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಬ್ರಹ್ಮಲಿಂಗೇಶ್ವರ.
ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, "If wealth is lost, nothing is lost, but if health is lost, everything is lost" ಅಂತ. ಅಂತ ಹೇಳಿದರೆ ನಮ್ಮಲ್ಲಿ ಎಷ್ಟೇ ಸಂಪತ್ತಿರಲಿ, ಆದರೆ ಆರೋಗ್ಯಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ನಾವು ಹಳೆ ಕಾಲದಿಂದ ಹೇಳಿದ ಗಾದೆ ಮಾತು ಆರೋಗ್ಯವೇ ಭಾಗ್ಯ. ಇದು ನಿಜವಾಗ್ಲೂ ಸತ್ಯ. ಯಾಕಂತ ಹೇಳಿದರೆ ಈಗಿನ ಕಾಲದಲ್ಲಿ ಆರೋಗ್ಯವಿಲ್ಲದಿದ್ದರೆ ಮನುಷ್ಯರಿಗೆ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ ನೀರೇ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಣಜಾರು ಗ್ರಾಮದಲ್ಲಿ ಮೊತ್ತ ಮೊದಲನೇದಾಗಿ ಇಲ್ಲಿ ಒಂದು ಆರೋಗ್ಯ ಸ್ವಾಸ್ಥ್ಯ ಕೇಂದ್ರ ಅಂತ ಹೇಳಿ ಇವತ್ತು ನಾವಿಲ್ಲಿ ಶಿಲಾನ್ಯಾಸ ಮಾಡಿದ್ದೇವೆ. ತುಂಬ ಒಂದು ಸಂತಸವಾಗ್ತಿದೆ. ಯಾಕಂತ ಹೇಳಿದರೆ ಕಣಜಾರು ಪ್ರದೇಶ ಇದು ನಮ್ಮ ಬೈಲೂರಿಗೆ 4 ಕಿಲೋಮೀಟರ್, ಹಾಗೆ ಹಿರಿಯಡ್ಕಕ್ಕೆ ಪ್ರದೇಶಕ್ಕೆ ಹೋಗಲಿಕ್ಕೆ ಸಾಧಾರಣ 6 ಕಿಲೋಮೀಟರ್ ಆಗ್ತದೆ. ಇಲ್ಲಿನ ಜನರಿಗೆ ತಮ್ಮ ಆರೋಗ್ಯದ ಬಗ್ಗೆ ಅವರಿಗೆ ಏನಾದರೂ ಚೆಕಪ್ಗಳನ್ನು ಮಾಡ್ಕೊಳ್ಬೇಕಾದ್ರೆ ಹತ್ತಿರದ ಬೈಲೂರಿಗೆ ಅಥವಾ ಹಿರಿಯಡ್ಕಕ್ಕೆ ಹೋಗಬೇಕಾಗಿತ್ತು. ಅದು ಇದರಿಂದ ತುಂಬ ಅನನುಕೂಲ ಆಗ್ತಿತ್ತು. ಹಲವಾರು ಸಲ ಪಂಚಾಯತಲ್ಲಿ, ಗ್ರಾಮ ಸಭೆಗಳಲ್ಲಿ ಜನಗಳು ಹೀಗೆ ಹೇಳ್ತಾ ಇದ್ರು, ನಮ್ಮ ಕಣಜಾರಿಗೆ ಏನಾದರೂ ಒಂದು ಆರೋಗ್ಯದ ಸೇವೆ ಕುರಿತು ಅಥವಾ ಆರೋಗ್ಯದ ಆಸ್ಪತ್ರೆ ಏನಾದರೂ ಇಲ್ಲಿ ಸ್ಯಾಂಕ್ಷನ್ ಮಾಡಿದರೆ ತುಂಬ ಒಳ್ಳೆಯದಿತ್ತು ಅಂತ ಹೇಳ್ತಾ ಇದ್ರು. ಆ ಟೈಮಲ್ಲಿ ನಮ್ಮ ಮಾನ್ಯ ಅಧ್ಯಕ್ಷರಾದ ಸಚ್ಚಿದಾನಂದ ಪ್ರಭುಗಳು ಹಾಗೆ ನಮ್ಮ ತಾಲೂಕು ಪಂಚಾಯತ್ ಅಧ್ಯಕ್ಷರು ಮಾಜಿ ಅಧ್ಯಕ್ಷರಾದ ವಿಕ್ರಮ್ ಹೆಗ್ಡೆ ಅವರು ಇದನ್ನು ಮನಗಂಡು ನಮ್ಮ ಕಣಜಾರಿಗೆ ಯಾಕೆ ಒಂದು ಸ್ವಾಸ್ಥ್ಯ ಕೇಂದ್ರವನ್ನು ಮಾಡಬಾರ್ದು ಅಂತ ಹೇಳಿ ಒಂದು ಪ್ರಸ್ತಾವನೆ ಹೀಗೆ ಸಲ್ಲಿಸಿದಾಗ ಅದು ಅದೃಷ್ಟವೋ ನಮ್ಮ ಈಗಾಗಲೇ ಹೇಳಿದಾಗೆ ನಮ್ಮ ಕಣಜಾರು ಬ್ರಹ್ಮಲಿಂಗೇಶ್ವರ ದೇವರ ಒಂದು ಕೃಪೆಯ ಮೂಲಕ ಇಲ್ಲಿ ಒಂದು ನಮಗೆ ಜಾಗವೂ ಸಿಕ್ಕಿ ಈ ಒಂದು ಸ್ವಾಸ್ಥ್ಯ ಕೇಂದ್ರ ಇವತ್ತು ನಾವಿಲ್ಲಿ ಶಿಲಾನ್ಯಾಸ ಮಾಡಿ ಇವತ್ತು ಇಲ್ಲಿ ಶಿಲಾನ್ಯಾಸ ಆಗಿದೆ. ತುಂಬ ಸಂತಸವಾಗ್ತಿದೆ. ಈ ಉಪಯೋಗವನ್ನು ಇನ್ನಷ್ಟು ಜನರು ಪಡ್ಕೊಳ್ಬೇಕು. ನಾಡಿದಿನ್ನು ಮುಂಬರುವ ದಿನಗಳಲ್ಲಿ ಈ ಕಾಮಗಾರಿಯು ಅತಿ ಶೀಘ್ರದಲ್ಲಿ ಆಗಿ ಎಲ್ಲ ಗ್ರಾಮಸ್ಥರು ಇದರ ಸದುಪಯೋಗವನ್ನು ಪಡೆದುಕೊಂಡು ತಮ್ಮ ತಮ್ಮ ಆರೋಗ್ಯವನ್ನು ಸ್ವಾಸ್ಥ್ಯ ಕೇಂದ್ರ ಹೇಳಿದಾಗೆ ನಮ್ಮ ಆರೋಗ್ಯವನ್ನು ಸ್ವಾಸ್ಥ್ಯದ ಮೂಲಕ ಹಿಡ್ಕೊಂಡು ಗ್ರಾಮದ ಜನರ ಆರೋಗ್ಯವು ಇನ್ನಷ್ಟು ಅಭಿವೃದ್ಧಿಯಾಗಲಿ, ನೀರೇ ಕಣಜಾರು ಗ್ರಾಮಸ್ಥರು ಎಲ್ಲರಿಗೂ ಇದರ ಒಳಿತನ್ನು ಪಡೆದುಕೊಳ್ಳಿ ಅಂತ ಹೇಳಿ ಸರ್ವರ ಪರವಾಗಿ ನಾನು ಕೇಳ್ಕೊಳ್ತಿದ್ದೇನೆ.
ಸೇರಿದಿನ ಮಾತೆರೆ ಈ ಕಾರ್ಯಕ್ರಮಕ್ಕೆ ಬೈದಿನ ಮಾತೆರೆಗ್ಲ ವಂದಿಸ ಒಂದು ಧಾರ್ಮಿಕ ಕ್ಷೇತ್ರ ಬಂಡ ಖಾಲಿ ಧಾರ್ಮಿಕ ಪೂಜೆ ಪುನಸ್ಕಾರದಂತೆ ಆರೋಗ್ಯ ಶೈಕ್ಷಣಿಕದ ಬಗ್ಗೆಲ್ಲ ನಮ್ಮ ಜನಕಲ್ನ ದುಡ್ಡು ಜನಕಲೆ ಕೊರಡು ಉದ್ದೇಶಡು ಬ್ರಹ್ಮಲಿಂಗೇಶ್ವರ ಆಡಳಿತ ದೇವಸ್ಥಾನದ ಆಡಳಿತ ಟ್ರಸ್ಟ್ ಒಂಜಿ ಮಡಿಬೆಟ್ಟು ಶಾಲೆಗ್ಲ ಬೋಡಾಪನ ಸವಲತ್ತು ಕೊಡ್ತೇವೆ. ಅಂಚನೆ ಆರೋಗ್ಯದ ಬಗ್ಗೆ ಬರ್ನಾಗ ನಮ್ಮ ದೇವಸ್ಥಾನದ ಪರಿಸರಡೆ ಒಂಜಿ ಎಡ್ಡೆ ಆರೋಗ್ಯ ಕೇಂದ್ರ ಆವಡು ಪನ್ಪುನ ಒಂಜಿ ಆಫರ್ ಬರ್ನಾಗ ಅಗು ಲೈಕ್ ಬೋಡಾದು 10 ಸೆಂಟ್ ಜಾಗನ ದಾನ ರೂಪಡು ಕೊರ್ದು ಇನಿ ಶಾಸಕರ ಮುಖಾಂತರ ಆ ಆಸ್ಪತ್ರೆದ ಗುದ್ದಲಿ ಪೂಜೆ ನಡತಂಡು. ನಾನು ಆಡಳಿತ ಮಂಡಳಿಗೂ ಎಂಕಲ ಗ್ರಾಮಸ್ಥರ ಮಾತೆರ ಪರವಾದ ಈ ವಾರ್ಡ್ದ ಮೆಂಬರ್ ಆದ ಅಧ್ಯಕ್ಷರ ಪರವಾದ ಮಾತೆರೆಗ್ಲ ಧನ್ಯವಾದ ಪಡೊಂದು ಅಂಚನೆ ಈ ನನ್ನದ ಕಟ್ಟಡ ಆರೋಗ್ಯ ಕಟ್ಟಡ ಆಯ್ನಾತ್ ಬೇಗ ಆಸ್ಪತ್ರೆ ಆದ ಮೂಲ ನಿರ್ಮಾಣ ಆದ ಈ ಕಣಜಾರು ಗ್ರಾಮದ ಮಾತೇರ್ನಲ ಆರೋಗ್ಯ ಸುಧಾರೋಡು ಅಂಚನೆ ನೆಮ್ಮದಿಯ ಜೀವನ ಕೊರಡು ಬಂದು ಆ ದೇವರಡ್ಲ ಪ್ರಾರ್ಥನೆ ಮಲ್ತೊಂದುಲ್ಲೆ. ಅಂಚನೆ ಈ ಆರೋಗ್ಯ ಕೇಂದ್ರ ಇಡೇ ಬರ್ರೆ ನನ್ನ ಅಂದಾಜು ಬಹುಶಃ ಎಂಕಲ್ನ ಡಾಕ್ಟರ್ ಮಹಾಂತೇಶ ಹೆಗಡೆನ ಪ್ರಮುಖ ಕಾರಣ. ಆ ರೀತಿ ನಡ ಪಂಡೇರ್ 10 ನಿಮಿಷ ದುಂಬು ಕಾರ್ಕಳ ತಾಲೂಕು 4 ಕಡೆಗೆ ಪಾಸ್ ಆತನಂದು ಐಕ್ ರಡ್ಡೆ ನಮ್ಕಲ್ನ ಇಂಚಿ ರಡ್ಡು ಪತ್ತ ಇದ್ದಾರೆ. ಆರೆಗ್ ವೈಯಕ್ತಿಕವಾದ ಧನ್ಯವಾದ ಪಡೊಂದು ನೆತ್ತ ಬೆತ್ತಡಿ ಖಾಲಿ ಬತ್ತಂಡೆ ಅವಜಿ ಆಯ್ತು ಮಿತ್ತದ ಕಾರ್ಯ ಕಂಟಿನ್ಯೂಟಿ ಪೋನಾಗ ಮಸ್ತ್ ಪ್ರಯತ್ನ ಪಡು. I ಕಡ ಪ್ರಯತ್ನ ಪಡಿನ ಸಚ್ಚಿದಾನಂದ ಪ್ರಭು ವಿಕ್ರಮ ಹೆಗಡೆಗ್ ಮಾತರೆಗ್ಲ ಧನ್ಯವಾದ ಪಡೊಂದು ಈ ಉದ್ದೇಶದ ಕಟ್ಟಡದ ಸವಲತ್ತು ಮಾತೆರೆಗ್ಲ ತಿಕ್ಕಾಡು ಮಾತೆರೆಗ್ಲ ತಿಕ್ಕಾಡು ಪಂಡಂದಾಂಡ ಮಾತೆರೆಗ್ಲ ಪೇಷಂಟ್ ಆಡುಂದತ್ತು ಬತ್ತಿನ ಪೇಷಂಟಲ್ಲಿ ಮುಲ್ತ ಮರ್ದುಡು ದೇವರನ ಪ್ರಸಾದ ಅಲ್ಲ ಆದ್ ಮಾತೆರೆಲ್ಲ ಆರೋಗ್ಯ ಸುಧಾರಡು ಸ್ವಸ್ಥ ಸಮಾಜ ನಿರ್ಮಾಣ ಆಡು ಪಂದು ದೇವರ ಅಂಕಲ ನಂಬಿ ದೈವ ದೇವರ ಮಾತೆರ ಪಾತ್ರೆಂದು ಮಾತೆರೆಗ್ಲ ಎಡ್ಡೆ ನನ್ನ ಪಾತ್ರೆ ಮುಗಿತು.
ಸ್ಥಳ ಸಾನ್ನಿಧ್ಯ ಬ್ರಹ್ಮಲಿಂಗೇಶ್ವರ ಒಡೆಯ ಮೇಲ್ಮಂಟನ ಮನಸಾರೆ ನೆನೆಸೊಂದು ಈ ಒಂಜಿ ಇನಿ ನಮ್ಮನ ಆರೋಗ್ಯ ಸ್ವಾಸ್ಥ್ಯ ಕೇಂದ್ರ ಕಣಜಾರು ನೆತ್ತ ಗುದ್ದಲಿ ಪೂಜೆ ಇಪ್ಪಡೆಯವು ಅಂಚನೆ ಪಶು ವೈದ್ಯಕೀಯ ಕೇಂದ್ರದ ಗುದ್ದಲಿ ಪೂಜೆ ಅಂಚನೆ ಗ್ರಾಮ ಪಂಚಾಯತಿದ ಒಂಜಿ ಕಣಜಾರಡು ಉಪಕೇಂದ್ರದ ಒಂಜಿ ಉದ್ಘಾಟನಾ ಕಾರ್ಯಕ್ರಮದ ಇಪ್ಪಡೆಯವು. ಆ ಕಾರ್ಯಕ್ರಮಕ್ಕೆ ಮಾತ ಬೈದ್ನಂಚಿತ್ನ ಮಾತೆ ನಗಲೇನು ಒಂದಿಸ ಒಂದು ಈ ಒಂಜಿ ಕಾರ್ಯ ಅವಡಂದಾಂಡ ಎಂಕಲೆಗ್ ಸುರುತಾದ ಬೆರಿಸಾಯ ಎಂಕಲ ಗ್ರಾಮ ದೇವೆರ್ನ ಅಂಚನೆ ಐತ ಒಟ್ಟುಗು ಎಂಕಲ ಮಾರ್ಗದರ್ಶಕರಾಯಿನ ವಿಕ್ರಮಣ್ಣೆ, ರವೀಂದ್ರಣ್ಣೆ, ಸುಧೀರಗಡ್ರ ಇಪ್ಪರೆಯವು, ಮಾಜಿ ಅಧ್ಯಕ್ಷರ ನಗುಲು ಇಪ್ಪರೆಯವು, ಇತ್ತದ ಉಪಾಧ್ಯಕ್ಷರು, ಸರ್ವ ಸದಸ್ಯರ ನಗುಲು, ಗ್ರಾಮದ ಪ್ರಮುಖರು, ಗ್ರಾಮಸ್ಥರು ಪೂರಗಲ್ಲ ಸಹಕಾರ ಇತ್ತಿನ ಇಟ್ಟು ಎಂಕಲೆ ಕೊಂಚ ದುಂಬು ಪೋರೆ ಬೆರಿಸಾಯ ಅಂಡ್ ದುಂಬದ ದಿನೋಟುಲ ಇಂಚನೆ ಮಾತೆರ್ನಲ ಸಹಕಾರ ಇತ್ತದು ಒಗ್ಗಟ್ಟಡು ಪೋಣಂದಾಂಡ ನನಾತ್ ದುಂಬಗ್ ಎಡ್ಡೆ ಕಾರ್ಯలను ಮಲ್ಪುಗ. ಅಂಚನೆ ನಮ್ಮ ಗ್ರಾಮದ ಪೂರ ಜನಲ ಆರೋಗ್ಯವಂತರಾದ ಇಪ್ಪಡು ಆ ಬ್ರಹ್ಮಲಿಂಗೇಶ್ವರ ದೇವರು ಆ ಆಶೀರ್ವಾದ ಸದಾ ಇಪ್ಪಡು ಪನೊಂದು ಮಾತೆರೆಗ್ಲ ನೆಕ್ ಸಹಕಾರ ಮಲ್ಲಿನಗಲೆಗ್ ಧನ್ಯವಾದలు ಪನೊಂದು ಅಂಚನೆ ಎಂಕಲ್ಲ ಒಂಜಿ ಪಂಚಾಯತಿದ ಅಭಿವೃದ್ಧಿ ಕಾರ್ಯಗೂ MP ನ್ಯೂಸ್ನಗುಲು ಸದಾ ಸಹಕಾರ ಕೊರೊಂದುಲ್ಲಾರು. ನಿಗಲೆಗ್ಲ ಎಂಕುಲು ಪಂಚಾಯತ್ ಪರವಾದ ಧನ್ಯವಾದಗಳು ಪನೊಂದು ಮಾತೆರೆಗ್ಲ ಕುಡರ ಎನ್ನ ಪರವಾದ ಧನ್ಯವಾದ ಕೊರೊಂದು ಎನ್ನ ಒಂಜಿ ಪಾತೆರ ಮುಗಿತು.
ಇಂದು ನಮ್ಮ ಕಣಂಜಾರು ಗ್ರಾಮದ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರ ಇದರ ಭೂಮಿ ಪೂಜೆ, ಗುದ್ದಲಿ ಪೂಜೆ ನಮ್ಮ ಶಾಸಕರಾದ ಮಾನ್ಯ ಸುನಿಲ್ ಕುಮಾರ್ ಇವರು ನೆರವೇರಿಸಿಕೊಟ್ಟರು. ನಮಗೆ ಇವತ್ತು ತುಂಬ ಖುಷಿಯ ದಿವಸ. ಅಂದರೆ ಯಾಕಂದರೆ ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯ ಸರ್ಕಾರದ ವತಿಯಿಂದ ಸುಸಜ್ಜಿತವಾದ ಒಂದು ಆರೋಗ್ಯ ಉಪಕೇಂದ್ರ ಒಂದು ನಿರ್ಮಾಣ ಆಗ್ತಿದೆ ಅಂತ ಹೇಳಿದರೆ ನಮಗೆ ತುಂಬ ಖುಷಿ ಆಗ್ತಿದೆ. ಇಷ್ಟರವರೆಗೆ ನಮಗೆ ಸರ್ಕಾರದ್ದು ಸ್ವಂತ ಕಟ್ಟಡ ಅಂತ ಹೇಳಿ ಇರಲಿಲ್ಲ, ಬಾಡಿಗೆಗೆ ಇತ್ತು ಒಂದು 3 ವರ್ಷದಿಂದ. ಈಗ ಬಾಡಿಗೆಗೆ ಒಂದು ಸರ್ಕಾರ ತಗೊಂಡಿದೆ. ಈಗ ಇದು ಸ್ವಂತ ಕಟ್ಟಡ ಆಗ್ತದೆ ನಮಗೆ ಸರ್ಕಾರದ ವತಿಯಿಂದ. ಹಾಗಾಗಿ ನಮಗೆ ಒಂದು ತುಂಬ ಖುಷಿಯ ವಿಷಯ. ನಮ್ಗೆ ಈ ಗ್ರಾಮದ ಜನರಿಗೆ ಒಂದು ಔಷಧಿ ತರಲಿಕ್ಕೆ ಹೋಗಬೇಕಾದ್ರೆ ಬೈಲೂರಿಗೆ ಹೋಗಬೇಕು, ತುಂಬ ದೂರ. ಮೊದಲೆಲ್ಲ ಇಲ್ಲಿಂದ ನಡ್ಕೊಂಡೇ ಹೋಗ್ತಿದ್ರು, ಬಸ್ಸಿನ ವ್ಯವಸ್ಥೆ ಇರದ ಟೈಮಲ್ಲಿ ತುಂಬ ವರ್ಷ ಮೊದಲು. ಆ ನಂತರ ಬಸ್ಸು ಇಲ್ಲಿ ಹಾಕಿದ ನಂತರ ಸ್ವಲ್ಪ ತುಂಬ ಒಳ್ಳೆಯದಾಯಿತು ಜನರಿಗೆ. ಅಂದರೆ ಈಗ ಸರ್ಕಾರಿ ಬಸ್ ಬಂದ್ರಿಂದ ತುಂಬ ಒಳ್ಳೆಯದಾಯಿತು. ಅದಕ್ಕಿಂತ ಮೊದಲು ಒಂದು ಪ್ರೈವೇಟ್ ಬಸ್ ಕೂಡ ಇತ್ತು, ಅದು ತುಂಬ ವರ್ಷ ಮೊದಲು ಇತ್ತು, ಮಧ್ಯದಲ್ಲಿ ಸ್ವಲ್ಪ ವರ್ಷ ಇರಲಿಲ್ಲ. ಹಾಗಾಗಿ ಜನರಿಗೆ ಒಂದು ತುಂಬ ಕಷ್ಟ ಆಗ್ತಿತ್ತು. ಒಂದು ಮದ್ದಿಗೆ ಹೋಗಬೇಕಾದ್ರೆ ಬೈಲೂರಿಗೆ ಹೋಗಬೇಕಲ್ಲ, ರಿಕ್ಷಾ ಮಾಡಿಕೊಂಡೇ ಹೋಗಬೇಕು. ಮತ್ತು ಸ್ವಂತ ಗಾಡಿ ಎಲ್ಲರ ಹತ್ರ ಇಲ್ಲ, ಈ ಕಡೆ ಜನರ ಹತ್ರ ವೆಹಿಕಲ್ ಎಲ್ಲ ಇಲ್ಲ ಸ್ವಂತ. ಹಾಗಾಗಿ ಈಗ ಈಗ ಸದ್ಯ ಎಲ್ಲರೂ ಒಂದು ಟೂ ವೀಲರ್ಸ್ ತಗೊಂಡಿದ್ದಾರೆ, ಹಾಗಾಗಿ ಟೂ ವೀಲರಲ್ಲಿ ಹೋಗ್ತಾರೆ. ಆದರೂ ಈಗ ಒಂದು ಬಡ ಜನರಿಗೆ ತುಂಬ ಒಳ್ಳೆಯದಾಗಿದೆ ಅಂದರೆ ಈಗ ಸರ್ಕಾರಿ ಬಸ್ ಒಂದು ಸರ್ಕಾರದ ವತಿಯಿಂದ ಒಂದು ಈ ಭಾಗಕ್ಕೆ ಬಂದಿದೆ. ಇದರಿಂದ ಒಂದು ಇಲ್ಲಿ ಬೈಲೂರಿಗೆ ಮದ್ದಿಗೆ ಹೋಗಲಿಕ್ಕೆ ಒಂದು ತುಂಬ ಒಳ್ಳೆಯದಾಗ್ತದೆ. ಆದರೂ ಅದಕ್ಕಿಂತ ಇನ್ನೂ ಇಲ್ಲಿ ಹತ್ತಿರದಲ್ಲಿ ಒಂದು ಆರೋಗ್ಯ ಉಪಕೇಂದ್ರ ಆದರೆ ಒಳ್ಳೆಯದು ಅಂತ ಹೇಳಿ ಜನರ ದೃಷ್ಟಿಯಿಂದ ಈಗ ಸರ್ಕಾರ ಒಂದು ಇಲ್ಲಿ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರ ಇಲ್ಲಿ ಕಣಜಾರು, ನಮ್ಮ ಇಲ್ಲಿ ಕಣಜಾರು ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಮಾಡಿಕೊಟ್ಟಿದೆ, ಮಾಡಿಕೊಡ್ತಾರೆ ಇನ್ನು. ಹಾಗಾಗಿ ಈಗ ಇವತ್ತು ಗುದ್ದಲಿ ಪೂಜೆ ಈ ದಿವಸ. ನಮಗೆ ನಾನು ಈಗ ಈ ಕಣಜಾರು ಗ್ರಾಮದ ಆಶಾ ಕಾರ್ಯಕರ್ತೆ. ಅಂದರೆ ನಾನು ಆಶಾ ಕಾರ್ಯಕರ್ತೆಯಾಗಿ ಇಲ್ಲಿ ಸೇರಿ ನಮ್ಮ 10 ವರ್ಷ ಆಯಿತು. 2015ರಲ್ಲಿ ನವಂಬರ್ ತಿಂಗಳಲ್ಲಿ ನಾನು ಮೊದಲು ಸೇರಿದ್ದೇನೆ. ಈಗ 2025 ಬರುವ ತಿಂಗಳು ಅಂದರೆ ಅಕ್ಟೋಬರ್ ನವಂಬರಿಗೆ 10 ವರ್ಷ ಆಗ್ತದೆ. 10 ವರ್ಷದಿಂದ ನಾನು ಜನರಿಗೆ ಆರೋಗ್ಯ ಸೇವೆಯನ್ನು ನೀಡ್ತಾ ಇದ್ದೇನೆ. ನಮಗೆ ಒಂದು ಮರೀಲಿಕ್ಕೆ ಆಗದೇ ಇದ್ದಂಥ ಒಂದು ವಿಷಯ ಅಂದರೆ ಕೋವಿಡ್ ಟೈಮ್. ಆ ಕೋವಿಡ್ ಟೈಮಲ್ಲಿ ಒಂದು ನಾವು ಎಷ್ಟು ಕಷ್ಟಪಟ್ಟಿದ್ದೇವೆ ಅಂತ ಹೇಳಿದರೆ ನಮ್ಮ ಜೀವದ ಹಂಗು ತೆರೆದು ನಾವು ಒಂದು ಕೆಲಸ ಮಾಡಿದ್ದೇವೆ. ಎಷ್ಟರ ಮಟ್ಟಿಗೆ ಅಂದರೆ ನಾವು ನಮಗೆ ಕೆಲಸವೇ ಬೇಡ, ಇನ್ನು ನಾವು ಎಲ್ಲ ಕೆಲಸವೇ ಬಿಟ್ಟು ಬಿಡ್ತೇವೆ, ಮನೆಯಲ್ಲೇ ಇರ್ತೇವೆ ಅಂತ ಹೇಳುವಷ್ಟರಲ್ಲಿ ಆಗಿದೆ. ಆದರೂ ಕೂಡ ಏನು ಮಾಡೋದು, ಜನರಿಗೋಸ್ಕರ ನಾವು ಕೆಲಸ ಮಾಡಲೇಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ನಮ್ಮ ಜೀವದ ಹಂಗು ತೊರೆದು ಕೆಲಸ ಮಾಡಿದ್ದೇವೆ. ನಾವು ಒಂದು ಫಸ್ಟಿಗೆ ಕೋವಿಡ್ ಬಂದು 15 ದಿವಸ ನಮಗೆ ಡೈಲಿ ಮನೆಗೆ ಹೋಗುವಾಗ ನಾನು ಅಳುವುದು, ನಮ್ಮ ಮಕ್ಕಳು ಅಳುವುದು. ಯಾಕಂದರೆ ಅಷ್ಟು ಭಯ, ಕೋವಿಡ್ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಎಲ್ಲರೂ ಅಲ್ಲಿ ಸಾಯ್ತಾರಂತೆ ಇಲ್ಲಿ ಸಾಯ್ತಾರಂದರೆ, ಆದರೂ ನಾವು ಸತ್ತರೆ ಪರವಾಗಿಲ್ಲ, ನಮ್ಮ ಮಕ್ಕಳಿಗೆ ಏನಾಗಬಾರ್ದು ಅಂತ ಹೇಳಿ ಒಂದು ಅದೇ ದೊಡ್ಡ ತಲೆಯಲ್ಲಿತ್ತು. ಅಂದರೆ ನಾನು ಡ್ಯೂಟಿ ಮುಗಿಸಿ ಫೀಲ್ಡ್ ಮುಗಿಸಿ ಮನೆಗೆ ಹೋಗುವಾಗ ಮಕ್ಕಳನ್ನು ಹತ್ರ ಬರ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಯಾಕಂದರೆ ಅವರಿಗೆ ಒಂದು ವೇಳೆ ನನ್ನಿಂದ ಅವರಿಗೆ ಕೋವಿಡ್ ಬಂದರೆ ಏನು ಮಾಡೋದಪ್ಪ ಅಂತ. ಅವರು ಅಳೋದು, ನಾನು ಅಳೋದು, ಏನು ಮಾಡುವ ಮಾಡದ ಪರಿಸ್ಥಿತಿಯಲ್ಲಿ ಇದ್ವಿ ಆವಾಗ ಆಶಾ ಕಾರ್ಯಕರ್ತರು ಎಲ್ಲರೂ. ಆದರೆ ನಾನು ನನ್ನ ಪರಿಸ್ಥಿತಿ ಹೇಳ್ತಾ ಇದ್ದೇನೆ. ಆದರೂ ಎಲ್ಲ ಆಶಾ ಕಾರ್ಯಕರ್ತರು ಕೂಡ ಆ ಕೋವಿಡ್ ಟೈಮಲ್ಲಿ ಕೆಲಸ ಮಾಡಿದ್ದನ್ನು ಅರ್ಥ ಮಾಡಿಕೊಂಡ್ರೆ ಅದೊಂದು ತುಂಬ ಒಳ್ಳೆಯ ವಿಷಯ. ಯಾಕಂದರೆ ಅಷ್ಟು ಜನರು ಜೀವದ ಹಂಗು ತೊರೆದು ಕೆಲಸ ಮಾಡುವಷ್ಟು ಯಾರು ಮಾಡೋದಿಲ್ಲ ಈ ಟೈಮಲ್ಲಿ. ಆ ಆರೋಗ್ಯದ ವಿಷಯದಲ್ಲಿ ಮಾತ್ರ ಮಾಡ್ತಾರೆ. ಯಾಕಂದರೆ ನಾವು ಜನರಿಗೆ ಸೇವೆ ನೀಡಲಿಕ್ಕೋಸ್ಕರ ನಾವು ಸೇರಿದ್ದು, ಹಾಗಾಗಿ ನಾವು ಮಾಡಲೇಬೇಕು ನಮ್ಮ ಜೀವದ ಹಂಗು ತೊರೆದು, ಅದಕ್ಕೋಸ್ಕರ ನಾವು ಮಾಡಿದ್ದೇವೆ. ಹಾಗೇ ಹೇಳ್ತಾ ಮತ್ತು ಇನ್ನೂ ನಮಗೆ ಇನ್ನೂ ಇದರಲ್ಲಿ ನಮ್ಮ ಊರಿನಲ್ಲಿ ಇನ್ನೂ ಒಳ್ಳೆಯದಾಗಿ ಯಾವುದಾದ್ರೂ ಕಾರ್ಯಕ್ರಮ ಇನ್ನೂ ನಮ್ಮ ಸರ್ಕಾರ ವತಿಯಿಂದ ಆಗಲಿ, ಮತ್ತು ಜನರಿಗೆ ಒಳ್ಳೆಯದಾಗಲಿ. ಇಲ್ಲಿ ಒಂದು 24 ಗಂಟೆ ಒಂದು ಡ್ಯೂಟಿ ಡಾಕ್ಟರ್ ಇರ್ತಾರೆ, ಮತ್ತು 3 ಬೆಡ್ಗಳ ರೂಮ್ ಇರ್ತದೆ ನಮ್ಮ ಆರೋಗ್ಯ ಕೇಂದ್ರದಲ್ಲಿ ಅಂತ ಹೇಳಿದ್ದಾರೆ. ಅದು ತುಂಬ ಖುಷಿ ವಿಷಯ. ಈಗಿಲ್ಲಿನ ಜನರಿಗೆ ಏನಂದರೆ ಯಾವಾಗಲೂ ಇಡೀ ದಿನ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಅಥವಾ 24 ಗಂಟೆ ಡಾಕ್ಟ್ರು ಇಲ್ಲಿ ಇರಬೇಕಂತೇಳಿ ಒಂದು ಆಸೆ. ಅಂಥ ಒಂದು ವ್ಯವಸ್ಥೆ ಮಾಡಿಕೊಟ್ಟರೆ ನಮ್ಮ ಸರ್ಕಾರ ತುಂಬ ಒಳ್ಳೆಯದು. ಇನ್ನು ಅಂದರೆ ಈಗಿನ ಪರಿಸ್ಥಿತಿಯಲ್ಲಿ ಹಾಗೆ CHO ಮತ್ತು ನಮ್ಮ ಸಿಸ್ಟರ್ನವರು PCH ಇವರು ಇದ್ದಾರೆ. ಆದರೂ ಇನ್ನು ಮುಂದೆ ಡಾಕ್ಟ್ರು ಎಲ್ಲ ಬಂದರೆ ನಮ್ಮ ಊರಿಗೆ ತುಂಬ ಒಳ್ಳೆಯದು. ಇಷ್ಟು ಹೇಳಿ ನಮ್ಮ ಎಲ್ಲ ಕಣಜಾರು ಗ್ರಾಮದ ಜನರಿಗೆ ಒಳ್ಳೆಯದಾಗಲಿ, ದೇವರು ಒಳ್ಳೆಯ ಆರೋಗ್ಯವನ್ನು ನೀಡಲಿ, ಮತ್ತು ಇಲ್ಲಿ ಆರೋಗ್ಯ ಸೇವೆಯನ್ನು ಒಳ್ಳೆಯದಾಗಿ ಎಲ್ಲರೂ ಪಡೆದುಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಎರಡು ಅನಿಸಿಕೆಯನ್ನು ಮುಗಿಸ್ತೇನೆ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.